ಐವತ್ತೈದನೇ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಗೋವಾದ ಪಣಜಿಯಲ್ಲಿ ನಿನ್ನೆ ವರ್ಣರಂಜಿತ ಚಾಲನೆ ದೊರೆಯಿತು.
एक खास पुरस्कार भी शुरू किया जा रहा है।
ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್, ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯದ ಕಾರ್ಯದರ್ಶಿ Sanjay Jaju, ರವಿಶಂಕರ್ ಗುರೂಜಿ, ಚಲನಚಿತ್ರೋತ್ಸವದ ನಿರ್ದೇಶಕ ಶೇಖರ್ ಕಪೂರ್ ಸೇರಿದಂತೆ ಹಲವು ಗಣ್ಯರು ಚಿತ್ರೋತ್ಸವಕ್ಕೆ ಚಾಲನೆ ನೀಡಿದರು.
Young film makers the future is now theme के इस सेक्शन में सौ युवा फिल्मकारों को मदद दी जा रही है। फिल्म फेस्टिवल में अक्की नागेश्वर राव की फिल्म देवदासु की खास स्क्रीनिंग होने जा रही है। फिल्म के प्रिंट की फिर से साज संभाल की गई है और इसका रीस्टोर्ड संस्करण फिल्म फेस्टिवल में खास तैयार।
ವರ್ಚುವಲ್ ವೇದಿಕೆಯಲ್ಲಿ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್, ಚಲನಚಿತ್ರ ಕ್ಷೇತ್ರದ ವಿಕಾಸದಲ್ಲಿ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದೆ.
Has become a very important milestone in the development of
ಚಲನಚಿತ್ರರಂಗದ ಕೇಂದ್ರವಾಗಿ ಭಾರತವನ್ನು ರೂಪಿಸಲು ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಭಾರತದ ಆರ್ಥಿಕ ವ್ಯವಸ್ಥೆ ಸದೃಢವಾಗಿದ್ದು, ಚಲನಚಿತ್ರ ಕ್ಷೇತ್ರ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ವಿಪುಲ ಅವಕಾಶಗಳಿವೆ. ಈ ಕ್ಷೇತ್ರವು ಭಾರತದ ಸಂಸ್ಕೃತಿ, ಪರಂಪರೆಯನ್ನು ಬಿಂಬಿಸುವ ಮಹತ್ವದ ಕ್ಷೇತ್ರವಾಗಿ ಹೊರಹೊಮ್ಮಿದೆ ಎಂದರು.
content, showcasing some of the uh, rich heritage of India, the cuisines of India, the culture of India, some of the gems of Indian language and literature are being presented by the content creators in very interesting ways.
One is the film facilitation
ಮಾಹಿತಿ ಮತ್ತು ಪ್ರಸಾರ ಖಾತೆ ರಾಜ್ಯ ಸಚಿವ ಡಾ ಎಲ್ ಮುರುಗನ್ ಭಾಗಿಯಾಗಿ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಮೂಲಕ ಪ್ರತಿ ವರ್ಷವೂ ಹೊಸ ಹೊಸ ಆವಿಷ್ಕಾರಗಳನ್ನು ಪರಿಚಯಿಸಲಾಗುತ್ತಿದೆ.
Uh, producers, you have to go to approach railway or you have to go to approach the defense and you have to go to approach the forest ministry to get the approval from the various ministries.
ಭಾರತದ ಚಲನಚಿತ್ರಗಳಿಗೆ ಜಾಗತಿಕ ಮನ್ನಣೆ ತಂದುಕೊಡಲು ಪ್ರಧಾನಿ narendra modi ನೇತೃತ್ವದ ಸರ್ಕಾರವು ಹಲವು ಪೂರಕ ಕ್ರಮಗಳನ್ನು ಕೈಗೊಂಡಿದೆ ಎಂದು ತಿಳಿಸಿದರು.
Now you are uh, the single window system is there in our ministry. You can just you put up your application in the uh, website and you can get clearance from the uh, concerned ministries.
ಕೆಲ ವರ್ಷಗಳ ಹಿಂದೆ ಚಿತ್ರೀಕರಣಕ್ಕಾಗಿ ವಿವಿಧ ಇಲಾಖೆಗಳ ಅನುಮತಿ ಕಡ್ಡಾಯವಾಗಿತ್ತು. ಇದರಿಂದ ನಿರ್ಮಾಪಕರು ಹಾಗೂ ನಿರ್ದೇಶಕರುಗಳಿಗೆ ತೊಂದರೆಯಾಗುತ್ತಿತ್ತು.
So the ease of doing business for the uh, uh, filmmakers is easy to approach the uh, government ministries, the e-facility offices, they can facilitation.
ಈ ನಿಟ್ಟಿನಲ್ಲಿ ಏಕಗವಾಕ್ಷಿ ನಿಯಮವನ್ನು ಜಾರಿಗೆ ತಂದಿದ್ದು, ಒಂದು ಚಲನಚಿತ್ರಕ್ಕೆ ಅಗತ್ಯವಿರುವ ಎಲ್ಲ ಅನುಮತಿಗಳನ್ನು ನೀಡಲು ಒಂದೇ ವೇದಿಕೆಯನ್ನು ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
And the various uh, cinema forum and various uh, cinema uh, chambers, they requested they need a uh, cinematography Act amendment.
ಭಾರತೀಯ ಚಲನಚಿತ್ರಗಳಿಗೆ ಜಾಗತಿಕ ಮನ್ನಣೆ ನೀಡಲು ಹಾಗೂ cinema ಕ್ಷೇತ್ರವನ್ನು ವಿಸ್ತರಿಸಲು ಅನುವು ಮಾಡಿಕೊಡಲಾಗಿದೆ. ವಿದೇಶಗಳಿಂದ ಆಗಮಿಸುವ ಸಿನಿಮಾ ಕ್ಷೇತ್ರದ ತಂತ್ರಜ್ಞರಿಗೂ ಅವಕಾಶ ಕಲ್ಪಿಸಿಕೊಡಲಾಗಿದೆ ಎಂದು ತಿಳಿಸಿದರು.
So that amendment also brought before the parliaments, though this amendment is to protect the producers from the piracy. So the government is always uh, helping to the uh, cinema and the foreign collaboration movies, the shoot in India. They can come and shoot in India. That also we are uh, uh, giving facilitation and uh, uh, giving subsidy also to the producers. Apart from that, this festival is an, I already mentioned, it is an international festival. This festival, first time we are giving a hundred young minds.
ಈ ಮಧ್ಯೆ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ದೂರದರ್ಶನದ ವೇವ್ಸ್ ಒಟಿಟಿ ಆಪ್ಗೆ ಚಾಲನೆ ನೀಡಿದರು. ಈ ವೇದಿಕೆಯಲ್ಲಿ ದೂರದರ್ಶನದ ಎಲ್ಲ ವಾಹಿನಿಗಳನ್ನು ವೀಕ್ಷಿಸಲು ಅವಕಾಶ ಕಲ್ಪಿಸಲಾಗಿದೆ. ಬಹಳ ಬಳಿಕ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಿನಿಮಾ ಪ್ರಿಯರ ಗಮನ ಸೆಳೆದವು. ಇದೇ ಇಪ್ಪತ್ತೆಂಟರವರೆಗೆ ಚಲನಚಿತ್ರೋತ್ಸವ ನಡೆಯಲಿದ್ದು, ಎಂಬತ್ತೊಂದು ದೇಶಗಳ ನೂರ ಎಂಬತ್ತು ಚಲನಚಿತ್ರಗಳು ಪ್ರದರ್ಶನಗೊಳ್ಳಲಿವೆ.